ಗಾಂಧಿ ಜಯಂತಿದ ದಿನಾಚರಣೆದ ಅಂಗವಾದ ಉಳ್ಳಾಲ ದರ್ಗಾ ಸಮಿತಿ ಮುತಾಲಿಕೆಡು ದರ್ಗಾ ವಟಾರಡು ಸ್ವಚ್ಛತಾ ಕಾರ್ಯಕ್ರಮನ ಬುಧವಾರ ಕಾಂಡೆ ನಡಪಾಯರು.
ಗಾಂಧಿ ಜಯಂತಿದ ಅಂಗವಾದ ಉಳ್ಳಾಲ ದರ್ಗಾ ಸಮಿತಿ ವತಿರ್ದು ಸ್ವಚ್ಛತಾ ಕಾರ್ಯಕ್ರಮವನ್ನು ದರ್ಗಾ ವಟಾರಡು ಬುಧವಾರ ಕಾಂಡೆ ನಡಪಾಯರು. ದರ್ಗಾ ಅಧ್ಯಕ್ಷರು ಬಿಜಿ ಹನೀಫ್ ಹಾಜಿ ಗಾಂಧಿ ಜಯಂತಿದ ಸಂದೇಶ ಕೊರಿಯರು.
ಸ್ವಚ್ಛತಾ ಭಾರತ ಕೇಂದ್ರ ಸರ್ಕಾರದ ಹಲವು ಅಭಿಯಾನಗಳಲ್ಲಿ ಒಂದಾಗಿದೆ ಸ್ವಚ್ಛತಾ ಭಾರತ. ಒಂದು ಸಾವಿರದ ಐನೂರು ವರ್ಷಗಳ ಮುಂಚೆ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸ್ವಚ್ಛತೆಯ ಬಗ್ಗೆ ತನ್ನ ಜೀವನದಲ್ಲಿ ಮಾಡಿ ತೋರಿಸಿಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರಬಹುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು ತನ್ನ ಮನೆಯಿಂದ ಬರುವಾಗ ದಾರಿಯ ಮಧ್ಯೆ ಒಂದು ಅಮುಸ್ಲಿಂ ಮಹಿಳೆ ತನ್ನ ಮನೆಯ ಕನ ಕಸವನ್ನು ಗುಡಿಸಿ ದಾರಿಗೆ ಹಾಕ್ತಾ ಇದ್ದರು. ಅದನ್ನು ಸ್ವತಃ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕ್ಲೀನ್ ಮಾಡಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದು ಸತತ ಮೂರು ದಿವಸ ಕೂಡ ಹಾಗೇನೆ ಮಾಡಿ ಆ ಮಹಿಳೆ ಮಾಡಿದಾಗ ಅದನ್ನು ಕ್ಲೀನ್ ಮಾಡಿ ಸಮುದಾಯಕ್ಕೆ, ಜಗತ್ತಿಗೆ ಸ್ವಚ್ಛತಾ ಬಗ್ಗೆ ತೋರಿಸಿಕೊಟ್ಟಿದ್ದಾರೆ. ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಕನಸಾಗಿತ್ತು ಸ್ವಚ್ಛತಾ ಭಾರತ. ಸರ್ಕಾರವು ಸ್ವಚ್ಛತಾ ಭಾರತ ಎಂಬ ಅಭಿಯಾನವನ್ನು ಮಾಡಿ ದೇಶದೆಲ್ಲೆಡೆ ಈ ಕಾರ್ಯಕ್ರಮ ಇವತ್ತು ಅಕ್ಟೋಬರ್ ಎರಡರಂದು ನಡೆಸ್ತಾ ಇದೆ. ಉದ್ದೇಶ ನಮ್ಮ ದೇಶವು ಸ್ವಚ್ಛವಾಗಿರಬೇಕು. ಒಂದನೆಯದಾಗಿ ನಮ್ಮ ಊರಲ್ಲಿಲ್ಲದಿದ್ದರೂ ಕೂಡ ಉತ್ತರ ಭಾರತ ಮತ್ತು ಉತ್ತರ ಕರ್ನಾಟಕದಲ್ಲಿ ಬಯಲುಗಳಲ್ಲಿ ತಮಗೆ ಗೊತ್ತಿರಬಹುದು, ಬಯಲುಗಳಲ್ಲಿ ಮಾಡುವ ಅದು ನಮ್ಮ ಈ ಕಡೆಗಳಿಲ್ಲ. ಅದು ಮತ್ತು ಇನ್ನಿತರ ಎಲ್ಲ ನಮ್ಮ ಪರಿಸರ, ನಮ್ಮ ಮನೆ, ನಮ್ಮ ದೇಶ, ನಮ್ಮ ರಾಜ್ಯ ಸ್ವಚ್ಛತೆ ಮಾಡಬೇಕ ಉದ್ದೇಶದಿಂದ ಸರ್ಕಾರ ಮಾಡಿದ ಅಭಿಯಾನ. ನಾವೆಲ್ಲರೂ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತೋರಿಸಿಕೊಟ್ಟ ಆ ಸ್ವಚ್ಛತಾ ಕಾರ್ಯವನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಈ ದೇಶಕ್ಕೆ ಮಾದರಿಯಾಗೋಣ ಎಂದು ಹೇಳುತ್ತಾ,
ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರು ಅಬ್ದುಲ್ ನಾಸಿರ್ ಲಕ್ಕಿಸ್ಟಾರ್, ಜಿಲ್ಲಾ ವಕ್ಫ್ ಅಧಿಕಾರಿ ಅಬೂಬಕರ್, ದರ್ಗಾ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಕೋಶಾಧಿಕಾರಿ ನಾಜಿಮ್ ರೆಹಮಾನ್, ಕೇಂದ್ರ ಜುಮ್ಮಾ ಮಸೀದಿ ಖತೀಬರು ಇಬ್ರಾಹಿಂ ಸಾದಿ, ಸೈಯದ್ ಮದನಿ ಶರಿಯತ್ ಕಾಲೇಜ್ ಪ್ರಾಂಶುಪಾಲರು ಅಹಮದ್ ಕುಟ್ಟಿ ಸಕಾಫಿ, ಪ್ರೊಫೆಸರ್ ನೌಮಾನ್ ನೂರಾನಿ, ನಜೀಬ್ ನೂರಾನಿ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
This is uh, an auspicious occasion where we celebrate Swachhata Din. All over India, we celebrate that Swachh Bharat, a clean India, that is our aim. So, the Indian government has selected this day for celebrating that and to make a clean, neat, tidy atmosphere. It is very essential for our life too, because tidiness, cleanness, neatness, which makes health and which contribute a lot to our healthy life. Where there is cleanliness, it is healthy. That means health is such a situation where you are out of sickness. So to provide such a healthy atmosphere, we need to keep our surroundings, our body, our teeth and everything clean. This is what our Prophet Habib sallallahu alaihi wasallam taught us. At-tahuru shatrul iman. Cleanliness is part of our iman, part of our belief. That is the slogan we have to raise on this day. At-tahuru shatrul iman. Neatness, cleanliness, tidiness is part of iman. So we people are very uh, ought to keep that cleanliness in our life, our body, our surroundings, our room, uh, all our, our premises, college premises, house, everything should be clean. That's all for the day. Thank you for this.